ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮ್ಗೆ ಒಂದು ರಿಚ್ ಆಗಿರುವಂತಹ border saree ತಂದಿದ್ದೀನಿ. ಸೊ ಈ ಏನ್ ಸ್ಯಾರಿ ಇದೆ, ಈ ಸ್ಯಾರಿನಲ್ಲಿ ನೋಡಿ ಸೆರಗು ಈ ರೀತಿ ಬರುತ್ತೆ. ಇದು ಬಂದು ಸೆರಗು, ಆ ಏನ್ ಪಲ್ಲು ಅಂತ ಕರಿತೀವಿ. ಸೊ ಅದು ಸೊ ನೋಡಿ ಕಾಣಿಸ್ತಾ ಇದೆಯಲ್ಲ. ಸೊ ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಸೆರಗು ಬಂದಿದೆ. ಸೊ ಅದೇ ಬಾಟಲ್ ಗ್ರೀನ್ ಕಲರ್ ಅಲ್ಲಿ ನಿಮ್ಗೆ ಬ್ಲೌಸ್ ಕೂಡ ಬಂದಿದೆ. ಸೊ ಬ್ಲೌಸ್ ಅಲ್ಲಿ ವಿತ್ ಬಾರ್ಡರ್ ಈ ರೀತಿ ಆ ಇದಿದೆ, ಬುಟ್ಟ ಇದೆ. ಸೊ ಏನ್ ಸೆರಗ್ ಹಾಕ್ತಿವಿ, ಸೊ ಆ ಸೆರಗ್ ಸೈಡ್ ಅಲ್ಲಿ ಈ ರೀತಿ ಸ್ಟೋನ್ ವರ್ಕ್ ಬಂದಿದೆ, ಓಕೆನಾ. ಸೊ ಮತ್ತೆ ಮಿಕ್ಕಿದಂತ ಸೀರೆ ನೋಡಿ ಈ ರೀತಿ ಇರುತ್ತೆ. So full saree full stone work ಇಲ್ಲ, ಸೆರಗ್ ಏನ್ ಹಾಕ್ತಿವಿ ಅಲ್ಲಿ ನಿಮ್ಗೆ ಸ್ಟೋನ್ ವರ್ಕ್ ಸಿಗುತ್ತೆ. ಸೊ ಓವರ್ ಆಲ್ ಸ್ಯಾರಿ ಈ ರೀತಿ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಡೈಮಂಡ್ ಶೇಪ್ ಅಲ್ಲಿ ವೀವಿಂಗ್ ಇದೆ, ಅಂದ್ರೆ ಪ್ರಿಂಟ್ ಅಲ್ಲ. ಸೊ ಅದು ಥ್ರೆಡ್ ಅಲ್ಲೇ ಮಾಡಿರುವಂತಹ ವೀವಿಂಗ್, ಅದು ಯಾವ್ದೇ ಕಾರಣಕ್ಕೂ ಹೋಗಲ್ಲ. ಸೊ ಫಂಕ್ಷನ್ಸ್ ಆ ತರ ಎಲ್ಲ ಉಟ್ಕೊಂಡಾಗ ತುಂಬಾನೇ ರಿಚ್ ಆಗಿ ಕಾಣುತ್ತೆ. ಸೊ ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಮುನ್ನೂರು ರೂಪಾಯಿ. Karnataka over all shipping free ಇದೆ, ಓಕೆನಾ. ಸೊ ಯಾರ್ಯಾರಿಗೆಲ್ಲ ಈ ಸ್ಯಾರಿ ಇಷ್ಟ ಆಯ್ತು, ಸೊ ಅಂತವರೆಲ್ಲ ದಯವಿಟ್ಟು ಸ್ಯಾರಿನ ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ತರಿಸ್ಕೊಳ್ಬೋದು. ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ ಸೀರೆ. ಶಿಪ್ಪಿಂಗ್ ಫ್ರೀ ಇದೆ. ಶಿಪ್ಪಿಂಗ್ಗೆ ನಾನು ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಆಗ್ತಾ ಇಲ್ಲ. ಓಕೆ, ಇದರಲ್ಲಿ ಕಲರ್ಸ್ ಯಾವ್ದ್ಯಾವ್ದಿದೆ? ಸೊ ನೋಡಿ ಇದರಲ್ಲಿ ಕಲರ್ಸ್ ನೋಡಿ ಇಷ್ಟು ಕಲರ್ಸ್ ಇದೆ. ಸೊ ಯಾವ ಸ್ಯಾರಿ ನಿಮ್ಗೆ ಇಷ್ಟ ಆಯ್ತು ಅದನ್ನ ನೀವು ಸ್ಕ್ರೀನ್ ಶಾಟ್ ಕಳ್ಸ್ ತೆಗೆದು ನನಗೆ ವಾಟ್ಸಪ್ ಮಾಡಿ, ಓಕೆನಾ. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಇದ್ರ ರೇಟ್ ಬಂದು ಸಾವಿರದ ಮುನ್ನೂರು ರೂಪಾಯಿ. Karnataka over all shipping free ಇದೆ, ಓಕೆನಾ. ಶಿಪ್ಪಿಂಗ್ ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಇಲ್ಲ. ಸೊ ಇದಾದ್ಮೇಲೆ ಸೊ ನೆಕ್ಸ್ಟ್ ಸ್ಯಾರಿ. ಸೊ ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಖಾಲಿ ಆಗುತ್ತೆ. ಒಂದು ನೆಕ್ಸ್ಟ್ ಸ್ಯಾರಿ ನೋಡಿ, ಸ್ಯಾರಿ ತುಂಬಾ ರಿಚ್ ಆಗಿದೆ. ಸೊ ಈ ರೀತಿ ಬರುತ್ತೆ ಸ್ಯಾರಿ. ಇದು ಬಂದು ಪಲ್ಲು, ಸೆರಗು, ಓಕೆನಾ. ಸೊ ಅದಾದ್ಮೇಲೆ ನಿಮ್ಗೆ ಬ್ಲೌಸ್ ಪೀಸ್ ನೋಡಿ ಈ ರೀತಿ ಬರುತ್ತೆ. ಬ್ಲೌಸ್ ನೋಡಿ ಈ ರೀತಿ ಬರುತ್ತೆ. ಸೊ ಪಲ್ಲು ಏನ್ ಬರುತ್ತೆ ಅದೇ, ಸೊ ಪಲ್ಲು ಈ ಕಲರ್ ಬರುತ್ತೆ, ಸೇಮ್ ಇದೇ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ನಿಮ್ಗೆ ಬ್ಲೌಸ್ ಕೂಡ ಬರುತ್ತೆ, ಓಕೆನಾ. ಸೊ ಇದು ಬಂದು ಉಲ್ಟಾ. ಸೊ ಬ್ಲೌಸ್ ನ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಬ್ಲೌಸ್ ಈ ರೀತಿ ಬರುತ್ತೆ.
ಇದು ಬಂದು blouse with border contrast colour ಅಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಹಾಗೆ sari full over all sari ನಿಮ್ಗೆ ಈ ರೀತಿ ದೊಡ್ಡ ದೊಡ್ಡ ಬುಟ್ಟ ಬರುತ್ತೆ. ಓವರ್ ಆಲ್ ಸ್ಯಾರಿ ಈ ರೀತಿ ದೊಡ್ಡ ದೊಡ್ಡ ಬುಟ್ಟ ಬರುತ್ತೆ. ಹಾಗೆ ಈ ದೊಡ್ಡ ದೊಡ್ಡ ಬುಟ್ಟ ಸೆಂಟರ್ ಅಲ್ಲಿ ಗೋಲ್ಡ್ ಕಾಪರ್ ಕಲರ್ ಅಲ್ಲಿ, ಗೋಲ್ಡ್ ಅಲ್ಲ ಕಾಪರ್ ಕಲರ್ ಅಲ್ಲಿ, ಲೈಟ್ ಕಾಪರ್ ಕಲರ್ ಅಲ್ಲಿ ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ. ಸೊ ಉಟ್ಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿ ರಿಚ್ ಆಗಿ ಕಾಣುತ್ತೆ. ನೋಡಿ, ಎರಡು ಸೈಡ್ ಬಾರ್ಡರ್ ಇದೆ. ಸೊ ಟಾಪ್ ಸೈಡ್ ಅಲ್ಲಿ ಸ್ಮಾಲ್ ಬಾರ್ಡರ್ ಇದೆ, ಆ ಬಾಟಮ್ ಸೈಡ್ ಅಲ್ಲಿ ಈ ರೀತಿ ಬಿಗ್ ಬಾರ್ಡರ್ ಇದೆ. ಕಾಂಬಿನೇಷನ್ ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಇರೋದು. ಕಾಂಬಿನೇಷನ್ ಅಲ್ಲಿ ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದ ಈ ಸ್ಯಾರಿ ಏನಿದೆ ಇದರ ಕಾಸ್ಟ್ ಬಂದು ಸಾವಿರದ ನಾನೂರ ಐವತ್ತು ರೂಪಾಯಿ, ಓಕೆನಾ? ಸೊ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಸ್ಕ್ರೀನ್ ಶಾಟ್ ತೆಗೆದು ಏನ್ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ಅಡ್ರೆಸ್ ಕಳ್ಸಿದ್ರೆ ನಿಮ್ಗೆ ಕೊರಿಯರ್ ಮೂಲಕ ಕಳಿಸ್ತೀವಿ. ಸೊ ಇದ್ರಲ್ಲಿ ಕಲರ್ಸ್ ನೋಡಿ, ಇದ್ರಲ್ಲಿ ಕಲರ್ಸ್ ನೋಡಿ, ಈ ಕಲರ್ಸ್ ಅಲ್ಲಿ ನಿಮ್ಗೆ ಯಾವ್ದು ಬೇಕು ಬುಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಫಸ್ಟ್ ಮಂತ್ ಏನ್ ಸೀರೆ ತೋರಿಸ್ದೆ ಅದ್ರದ್ದು ನಾನು ನಿಮ್ಗೆ ಇನ್ನೊಂದ್ಸರಿ ತೋರಿಸ್ತೀನಿ ಕಲರ್ಸ್ ನ. ಏನಕ್ಕಾದ್ರೆ ನೀವು ಸ್ಕ್ರೀನ್ ಶಾಟ್ ತಗೊಳಕ್ಕೆ ಗೊತ್ತಾಗ್ಲಿ ಅಂತ. ಫಸ್ಟ್ ನಾನು ಏನ್ ಸ್ಯಾರಿ ತೋರಿಸ್ದೆ ಸಾವಿರದ ಮುನ್ನೂರು ರೂಪಾಯಿ. ಅದ್ರಲ್ಲಿ ನೋಡಿ ಈ ರೀತಿ bottle green contrast, purple contrast ಅಲ್ಲಿ border saree ಇದೆ. ಸೊ ಅದಾದ್ಮೇಲೆ pink colour bottle green border, pink colour with bottle green ಅಲ್ಲಿ ಈ ಸ್ಯಾರಿ ಇದೆ. ಅದಾದ್ಮೇಲೆ ನೋಡಿ ಈ ರೀತಿ ಈ ತರ ಲೈಟ್ ಸಿಮೆಂಟ್ ಕಲರ್ ಹಾಗೆ ರೆಡ್ ಕಲರ್ ಕಾಂಬಿನೇಷನ್ ಅಲ್ಲಿ ಈ ಕಲರ್ ಇದೆ, ಓಕೆನಾ? ಸೊ ಇದು ಬಂದು ಸಾವಿರದ ಮುನ್ನೂರು ರೂಪಾಯಿ. ಸೊ ಇವಾಗ ಏನ್ ಈ ಸ್ಯಾರಿ ತೋರಿಸಿದೀನಿ ಇದ್ರಲ್ಲಿ ಬಂದು bottle green purple colour combination ಅಲ್ಲಿ ನೋಡಿ ಈ ರೀತಿ ಬರುತ್ತೆ ಸ್ಯಾರಿ. ಸೊ ಇದು ಬಂದು ಸಾವಿರದ ನಾನೂರ ಐವತ್ತು ರೂಪಾಯಿ. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ನೋಡಿ ಇದು ಸಿಮೆಂಟ್ ಕಲರ್ ಹಾಗೆ ಆ ಏನ್ ಕಾಪರ್ ಇದೆ ಹಾಗೆ ರೆಡ್ ಎರಡು ಮಿಕ್ಸ್ ಅಲ್ಲಿ ನಿಮ್ಗೆ ಬಾರ್ಡರ್ ಬಂದಿದೆ. ಸೊ ನೋಡಿ ಎರಡು ಸೈಡ್ ತೋರಿಸ್ತಾ ಇದ್ದೀನಿ. ಇದು ಸ್ಯಾರಿ ಈ ರೀತಿ ಬಂದಿದೆ. ಇದ್ರ ಕಾಸ್ಟ್ ಬಂದು ಸಾವಿರದ ನಾನೂರ ಐವತ್ತು. ಸೊ ಇದು ಅಷ್ಟೇ ಸೇಮ್ ಅದೇ ತರ ನೋಡಿ ಈ ಕಲರ್ ಇದೆ, ರೇರ್ ಕಲರ್, ತುಂಬಾ ಚೆನ್ನಾಗಿದೆ ಕಲರು. ಸೊ ಇದೊಂದು ಇದೊಂದು ಈ ತರ ಇದೆ. ಸೊ ಅದಾದ್ಮೇಲೆ ಇದರಲ್ಲಿ ಇಷ್ಟು ಕಲರ್ಸ್ ಇದೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ ಕಳಿಸಿ. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ. ಇನ್ನೊಂದು ವಿಷಯ, tailoring basic online class August ಐದನೇ ತಾರೀಕಿಂದ ಶುರು ಆಗ್ತಾ ಇದೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸೊ ಅಂತವರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಆಗಸ್ಟ್ ಐದನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದೀನಿ, ಯಾರು ನೋಡಿಲ್ಲ ನೋಡಿ. ಮೂರ್ ತಿಂಗಳು ಕೋರ್ಸ್ ಆಗಿರುತ್ತೆ. ಸೊ ಇದರಲ್ಲಿ ನಿಮ್ಗೆ ಪ್ರತಿಯೊಂದು ಹೇಳ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಅಲ್ಲಿ ನಿಮ್ಗೆ ವಿಡಿಯೋ ಕೂಡ ಸಿಗುತ್ತೆ, ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಒಂದು ವಿಡಿಯೋ ಮಾಡಿ ಹಾಕಿದೀನಿ. ಚಾನಲ್ ಚೆಕ್ ಮಾಡಿದ್ರೆ ಸುಮಾರು ವಿಡಿಯೋಸ್ ಇದೆ, ನೀವು ನೋಡಿ. ಇನ್ ಕೇಸ್ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ವಿಡಿಯೋ ಲಿಂಕ್ ಕಳಿಸಿ ಅಂದ್ರೆ ಅಲ್ಲೂ ಕೂಡ ಕಳಿಸಿ, ಓಕೆನಾ? ಆಗಸ್ಟ್ ಐದನೇ ತಾರೀಕಿಂದ ಆರನೇ ಬ್ಯಾಚ್, ಐದು ಬ್ಯಾಚ್ ಸಕ್ಸಸ್ಫುಲ್ಲಿ ರನ್ನಿಂಗ್ ಆಗ್ತಾ ಇದೆ. ಆರನೇ ಬ್ಯಾಚ್ ಆಗಸ್ಟ್ ಐದನೇ ತಾರೀಕಿಂದ.
ಸೊ ಓಕೆ, ಈ ಸ್ಯಾರಿನಲ್ಲಿ ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಸೊ ಈ ಸ್ಯಾರಿ ಬಂದು ಸಾವಿರದ ಮುನ್ನೂರು ರೂಪಾಯಿ, ಈ ಸ್ಯಾರಿ ಬಂದು ಸಾವಿರದ ನಾನೂರ ಐವತ್ತು ರೂಪಾಯಿ. ಓಕೆನಾ? ಓಕೆ, ನೆಕ್ಸ್ಟ್ ಸೊ ಸುಮಾರು ಜನ ನನಗೆ ಕಮೆಂಟ್ ಹಾಕ್ತಿದ್ದೀರಾ ಟೈಲರಿಂಗ್ ವಿಡಿಯೋ ಮಾಡೋದು ನಿಲ್ಸ್ಬಿಟ್ರಾ ಅಂತ. ಖಂಡಿತ ಇಲ್ಲ, ಟೈಲರಿಂಗ್ ನಾನು ಇಪ್ಪತ್ತು ವರ್ಷ ಜೀವನ ನಡೆಸಿರೋದೇ ಟೈಲರಿಂಗ್ ಇಂದ. ಸೊ ಹಾಗಾಗಿ ಟೈಲರಿಂಗ್ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಸ್ವಲ್ಪ ಬಿಸಿ ಇದೆ, hundred percent tailoring video continue ಆಗುತ್ತೆ, ಅದು ಯಾವುದು ಸ್ಟಾಪ್ ಆಗಲ್ಲ. ಓಕೆನಾ? ಓಕೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ, ಅಲ್ಲಿವರೆಗೂ take care, bye, thank you.